ಮೂಲ ಬಂದ
ಕನಕಪುರ ಮೇನ್ ರೋಡ್ ಎಲ್ಲಿ ಹೋಗ್ಬೇಕು?
ಅಲ್ಲಿ ಅಲ್ಲಿ
ಹಿಂಗೋಗು, ಕೈ ಇಳಿಸ್ಬಿಟ್ಟು.
ಕನಕಪುರ ಮೇನ್ ರೋಡ್ ಅಣ್ಣ, ಕನಕಪುರ ರೋಡ್ ಹೋಗ್ಬಿಟ್ಟು ಈ ಕಡೆ ಅತ್ತಿಬೆಲೆ ಹೋಗ್ಬೋದಾ?
ಕೊತ್ನೂರ್ ಹೆಂಗ್ ಹೋಗೋದು?
ಕನಕಪುರ ರೋಡಿಂದ, ಕನಕಪುರ ರೋಡಿಂದ ಅತ್ತಿಬೆಲೆ ಹೋಗಿ ಅತ್ತಿಬೆಲೆಯಿಂದ ಮತ್ತೆ ಈ ಕಡೆ
ಕನಕಪುರ ಎಲ್ಲಿ
ಇದು ನಾವ್ ಇವಾಗ ಕೊತ್ನೂರು.
ಹೋಗ್ಬೇಕು. ಶ್ರೀಲಂಕಾ ಹೋಗ್ಬೋದಣ್ಣ?
ಯಾರಿಗಂತ ನಾನು ಹೇಳೋ ಜವಾಬು
ಅಣ್ಣ ಶ್ರೀಲಂಕಾ ಹೋಗ್ಬೋದು ಆ ಕಡೆಯಿಂದ.
ನನಗೆ ಗೊತ್ತಿಲ್ಲ.
ಅಣ್ಣ,
ಈಗ ಶ್ರೀಲಂಕಾ ಇಲ್ಲ ಅಂದ್ರೆ ಇದು ನೈಜೀರಿಯಾ
ಅಲ್ಲಿ ಪೊಲೀಸ್ ಸ್ಟೇಷನ್ ಹತ್ರ ಹೋಗಿ ಕೇಳು.
ಇವಾಗ ಕೊತ್ನೂರ್ಗೆ ಹೋಗ್ಬಿಟ್ಟು ಓಬ್ಳಿಪುರಂ ಹೋಗ್ಬೇಕು, ಹೆಂಗೆ
ಹಾ, ಹೋಗ್ಬಿಡು ಹೋಗ್ಬಿಡು.
ಅಣ್ಣ. ಪಾಕಿಸ್ತಾನ್ಗೆ ಹಂಗೆ ಹೋಗ್ಬೋದಾ ಅಣ್ಣ?
ಅಣ್ಣ?
ಅಣ್ಣ ಪಾಕಿಸ್ತಾನ್ಗೆ ಹೋಗ್ಬೋದಾ ಅಣ್ಣ ಹಂಗೆ?
ಏಯ್, ನೀವು ಯಾರು? ನೀವು ಯಾರು ನೀವು?
ಅಲ್ಲ ಅಡ್ರೆಸ್ ಕೇಳ್ತಾ ಇದೀರಿ, ಅಡ್ರೆಸ್ ಕೇಳ್ತಾ ಇದ್ದೀನಿ.
ಅಣ್ಣ, ಕೊತ್ನೂರಾಗಿ ಜಮ್ಮು ಸರ್ ದಿನ ಹೋಗಿ ಜಮ್ಮು ಸರ್.
ಕತ್ನೂರ್ ಬೇಡ ಇರಿ, ಫಸ್ಟ್ ನನಗೆ ಹೇಳ್ಬಿಡಿ ಅಡ್ರೆಸ್. ಏ ಅಣ್ಣ, ಅಯ್ಯೋ ಅಡ್ರೆಸ್ ಕೇಳ್ತಾ ಇದ್ದೀನಿ, ಯಾಕೆ ಅಡ್ರೆಸ್ ಕೇಳ್ತಾ ಇದ್ದೀನಿ?
ಗೊತ್ತಿಲ್ಲ, ಹೋಗಿ ಹಿಂಗೆ.
ಪಾಕಿಸ್ತಾನ್ಗೆ ಹೋಗ್ಬೋದಾ ಹಂಗೆ
ನಾನು ನೋಡಿ ಇವಾಗ ಬಾಯಲ್ಲಿ ಕೆಟ್ಟ ಮಾತು.
ಅಣ್ಣ, ನಾನು ಫಸ್ಟ್ ಕೊತ್ನೂರ್ ಹೋಗ್ಬೇಕು, ಕೊತ್ನೂರಿಂದ ಜಮ್ಮು ಸರ್
ಅಣ್ಣ? ಪಾಕಿಸ್ತಾನ ಅಡ್ರೆಸ್ ಅಣ್ಣ.
ಅಲ್ಲೇ ಅಲ್ಲಿ ಪೊಲೀಸ್ ಸ್ಟೇಷನ್ ಐತೆ, ಹೋಗಿ ಕೇಳು.
ದಿನೇ, ಮತ್ತೆ ಕೊತ್ನೂರು.
ಅಣ್ಣ ಸ್ಟೇಷನ್ ಬೇಡ ಅಣ್ಣ, ನಂಗೆ ಡೈರೆಕ್ಟು ಶ್ರೀಲಂಕಾ ಹೋಗಿ ಪಾಕಿಸ್ತಾನಿಂದ ಹೋಗ್ಬೇಕು.
ಏನ್ ಮಾಡೋದು?
ಪಾಕಿಸ್ತಾನ ಹೋದ್ರೆ ಅಲ್ಲಿಂದ ಯಾವ ಅಡ್ರೆಸ್ ಅವ್ರಿಗೆ
ಅವ್ರು ಕೇಳು, ಅವ್ರು ಕೇಳು, ನಂಗೆ ಗೊತ್ತಿಲ್ಲ.
ಅಣ್ಣ, ನಾನು
ಗೊತ್ತಿರುತ್ತಾನೆ.
ಇಲ್ಲ, ನನಗೆ ಗೊತ್ತಿಲ್ಲ.
ನೈಜೀರಿಯಾ ಇಲ್ಲಲ್ಲಪ್ಪ ಅವ್ರು. ಫಸ್ಟ್ ನನ್ನ ಅಡ್ರೆಸ್ ಹೇಳಿ ಇಲ್ಲಲ್ಲಪ್ಪ ಅವ್ರು.
ಏಯ್ ಹೋಗ, ಏಯ್ ಹೋಗ,
ಫಸ್ಟ್ ನನ್ನ ಅಡ್ರೆಸ್ ಹೇಳಿ ಅಣ್ಣ.
ಫಸ್ಟ್ ನಾನು ಹೇಳ್ಬಿಡ್ತೀನಿ ರೀ, ಯಾಕೆ
ಫಸ್ಟ್ ನನ್ನ ಅಡ್ರೆಸ್ ಹೇಳ್ಬಿಡಿ.
ಅಣ್ಣ?
ನನಗೆ ಗೊತ್ತಿಲ್ಲ.
ಶ್ರೀಲಂಕಾ ಹೆಂಗ್ ಹೋಗೋದು?
ಶ್ರೀಲಂಕಾ ನನಗೆ ಗೊತ್ತಿಲ್ಲ, ಹೋಗ.
ಇವಾಗ ನಾನು ಜಮ್ಮು ಸರ್
ಏ ಹೋಗ,
ಅಲ್ಲಿಂದ ಅಂಡಮಾನ್ಗೆ ಹೋಗ್ಬೋದಾ?
ಗೊತ್ತಿಲ್ಲ, ಹೋಗ.
ಅಂಡಮಾನ್ಗೆ
ಏ ಇದು ಬರ್ರಿ ನೀ.
ಅಂಡಮಾನ್ಗೆ ಹೋಗ್ಬಿಟ್ಟು ನಿಕೋಬಾರ್ಗೆ ಹೋಗ್ಬೇಕು.
ಹಾ, ಹೋಗು ಹೋಗು ಹೋಗು.
ಅಣ್ಣ
ಇವಾಗ
ನೀವೆಲ್ಲೂ ಹೋಗ್ಬೇಡಿ, ನಾವು ಹೋಗಲ್ಲ.
ಹಾ
ಆಯ್ತು ಬಿಡಿ, ನಾವು ತಮಾಷೆ ಮಾಡಿದ್ವಲ್ಲ, ಕ್ಯಾಮ್ರಾ ಇದೆ,
ಹಾ, ತಮಾಷೆನಾ?
ನಾವು ಕಾಮಿಡಿ ಮಾಡಿ.
ನಾನು ಕಲ್ಲೆತ್ಕೊಂಡು ಹಾಕ್ಬಿಡ್ತಾ ನಾನು ಕಲ್ಲೆತ್ಕೊಂಡು ಹಾಕ್ಬಿಡ್ತಾ
ಬೇಡ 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 ಬೇಡ. ನನ್ನ ಅಣ್ಣ ನೀವು ಬನ್ನಿ ಬನ್ನಿ, ಒಂದು ಹಾಯ್ ಮಾಡಿ.
ಇಲ್ಲ ಬಾಗ, ಹೋಗ್.
ಒಂದ್ ಇಲ್ಲಿಂದಾನೆ ಹಾಯ್ ಮಾಡಿ ಅಣ್ಣ.
ಬೇಡ ಬೇಡ.
ಅಣ್ಣನ ಜೊತೆ ಮಾಡಿ, ಅಣ್ಣನ ಜೊತೆ ಹಾಯ್ ಮಾಡಿ. ಬನ್ನಿ ಬನ್ನಿ.
ಗೊತ್ತಾಯ್ತು, ಹೋಗ ನೋಡ್ತಾರೆ ಲೋಕಲ್.
ನೀವಿಲ್ಲೇ ಲೋಕಲ್ ಅಣ್ಣ, ಅದಕ್ಕೆ ಕಲ್ಲೆತ್ಕೊಂಡ್ಬಿಡಿ.
ಅದಕ್ಕೆ ನೋಡಿ ಯಾರೋ ಹೊಡೆದಿರೋದು, ಹೊಡೆದಿರೋದು,
ಇಲ್ಲ ಇಲ್ಲ, ಈ ಗಾಯ ನೋಡಿ ಅಣ್ಣ ಹೊಡೆದಿದ್ದಾರಂತೆ.
ಹೊಡೆದವ್ರೆ.
ಸಾರಿ ಅಣ್ಣ, ದಯವಿಟ್ಟು
ಮಾತಾಡೋದಕ್ಕೆ ನನಗೆ ಗೊತ್ತಾಯ್ತು ಇದು ತರ್ಲೆ ಕೆಲಸ.
ತರ್ಲೆಗೆ.
ಮೂರ್ ಜನ ನಾನು ಕೇಳಿದ್ರೆ ಹೆಂಗ ಆನ್ಸರು?
ಸರಿ ಅಣ್ಣ, ಸಾರಿ ಅಣ್ಣ.
ಓಕೆ ಓಕೆ.
ಅಣ್ಣ ಅಣ್ಣ, ಈ ಅತ್ತಿಬೆಲೆ ಯಾವ ಸೈಡ್ ಹೋಗ್ಬೇಕು?
ಅತಿ ಬೆಲೆ ಇದಕ್ಕೆ ಹೋಗಿ.
ಅತ್ತಿಬೆಲೆ ಹೋಗಿ ಈ ಕಡೆಯಿಂದ ಇದು ಯಾವ್ದಿದು ಆ ಬನ್ನೇರುಘಟ್ಟ ಹೋಗ್ಬೋದಾ
ಕೊತ್ನೂರ್ ಹೋಗಿ ಜಮ್ಮು ಸರ್ ದಿನ ಹೋಗ್ಬೇಕು ಹೆಂಗ?
ಅಣ್ಣ? ಇಲ್ಲಿ ನೋಡಿ, ಅತ್ತಿಬೆಲೆ
ಯಾರ್?
ನನಗೆ ನಗು ಬರುತ್ತೆ. ಅಳಲ್ಲ,
No, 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 no.
ತಮಾಷೆ ಮಾಡಿದಣ್ಣ, ಅಲ್ಲಿ ಒಂದು ಚಾನಲ್ ಇದೆ, ನನಗೆ ನಗು ಬಂದ್ಬಿಡ್ತಾ ಇದೆ ಆ ತರ ಕಾನ್ಸೆಪ್ಟ್. ಸಾರಿ ಅಣ್ಣ.
ಪರವಾಗಿಲ್ಲ. ಅತಿ ಬೆಲೆ ಹೋಗ್ಬೇಕಂತ ಹಿಂಗೆ ಹೋಗ್ಬಿಡಿ.
ಇಲ್ಲ.
ಏ ಹೋಗಪ್ಪ ಸ್ವಾಮಿ, ನನಗೆ ಆಗ್ತಾ ಇಲ್ಲ. ನನಗೆ ನಗು.
ಶಿಕಾರಿ ಬಳ್ಳ ಅಣ್ಣ, ಕೊತ್ನೂರ್ ಹೆಂಗ್ ಹೋಗೋದು?
ಅಣ್ಣ, ಆನೆಕಲ್ಗೆ ಎಲ್ಲಿ ಹೋಗೋದು?
ಆಮೇಲೆ ಜಮ್ಮು ಸರ್ ದಿನ ಹೋಗ್ಬೇಕು. ಆ ಜಮ್ಮು ಸರ್ ದಿನದಿಂದ
ಆನೆಕಲ್ಗೆ ಹೋದ್ರೆ ಸಾಕ್ ನಾನು.
ಅಣ್ಣ ಅಣ್ಣ ಶಿಕಾರಿ
ಅಣ್ಣ ಇಲ್ಲ ರೀ, ಆನೇಕಲ್ಗೆ ಹೋದ್ರೆ ಸಾಕ್ ನಾನು.
ನಾನು ಹೇಳೋದು ಕೇಳಿ.
ಅಣ್ಣ
ಇಲ್ಲಿ ಕೇಳಿ, ಆನೇಕಲ್ಲಿಂದ ನಾನು,
ಶಿಕಾರಿ ಪಳ್ಯ.
ಹೇಳೋದು ಕೇಳಿ.
ಹಾ, ನೀವ್ ಹೇಳಿ, ನೀವ್ ಹೇಳಿ.
ಅಣ್ಣ ಇಲ್ಲಿ ಕೇಳಿ,
ಅಣ್ಣ ಇವಾಗ
ಶಿಕಾರಿ ಪಳ್ಯ,
ಆನೇಕಲ್ಲಿಂದ ನಾನು ಸೀದಾ
ಶಿಕಾರಿ ಪಳ್ಯ.
ಅಣ್ಣ ಇಲ್ಲಿ ನೋಡಿ, ಇರಿ
ತಮಿಳ್ನಾಡಿಗೆ ಹೋಗ್ಬೇಕು. ಎಲ್ಲಿ ಹೋಗೋದು
ಗೊತ್ತಿಲ್ಲಮ್ಮ.
ಇರಿ ಇವಾಗ
ಅಣ್ಣ? ಒಂದ್ ನಿಮಿಷ ಇರಿ ಅಣ್ಣ.
ಬಿಡಮ್ಮ.
ಅಣ್ಣ ಇರಿ ಅಣ್ಣ. ಅಣ್ಣ ಅಡ್ರೆಸ್ ಹೇಳ್ಬಿಡಿ ಅಣ್ಣ.
ಅಣ್ಣ ಇರಿ ಅಣ್ಣ, ಗಂಟೆ ಹೊಡ್ಬಿಡ್ತೀನಿ ಬಿಡ್ತೀನಿ. ಶಿಕಾರಿ ಪಳ್ಯ ಎಲ್ಲಿ ಹೋಗ್ಬೇಕು ಹೇಳಿ ಅಣ್ಣ?
ಅಲ್ಲಿ ಕೇಳಿ ಹೋಗಿ ಮುಂದೆ.
ಅಣ್ಣ
ಅಣ್ಣ ಇಲ್ಲಿ ಕೇಳಿ, ಅದೇ
ನನಗೆ ಗೊತ್ತಿಲ್ಲ.
ಇವಾಗ
ಶಿಕಾರಿ ಪಳ್ಯ ಹೋಗಿ ಎಲೆಕ್ಟ್ರಾನಿಕ್ ಸಿಟಿ.
ನನಗೆ ಗೊತ್ತಿಲ್ಲ.
ಅಣ್ಣ, ಆನೆಯಲ್ಲಿ ಕಲ್ಲು ಎಲ್ಲಿ ಸಿಗುತ್ತಣ್ಣ?
ಇವಾಗ ಇವಾಗ
ಅಣ್ಣ ಆನೆಯಲ್ಲಿ ಕಲ್ಲು ಎಲ್ಲಿ ಸಿಗುತ್ತಣ್ಣ?
ಬೇಡ, ನನ್ ಅದ್ರ ಕೇಳಿ ಅಂತ ಹೇಳಿ.
ಇವಾಗ
ಅಣ್ಣ ಆನೆ ಕಲ್ಲು ಎಲ್ಲಿ ಸಿಗುತ್ತೆ?
ಅಣ್ಣ ಶಿಕಾರಿ
ಅಣ್ಣ ಇವಾಗ ಫಸ್ಟ್
ನನಗೆ ಗೊತ್ತಿಲ್ಲ.
ಅಲ್ಲಿಂದ ಪಾಕಿಸ್ತಾನ್ಗೆ ಹೋಗ್ಬೋದಾ
ಅಣ್ಣ ಇವಾಗ ಕೊತ್ನೂರ್ ಹೋಗ್ಬೇಕು.
ಅಲ್ಲಿಂದ ಶ್ರೀಲಂಕಾ ಬಾರ್ಡರ್ಗೆ ಹೋಗೋದಾ?
ಕೊತ್ನೂರಿಂದ ಜಮ್ಮು ಸರ್ ಮತ್ತೆ ಇಲ್ಲಿ ಬರ್ಬೇಕು. ಎಲ್ಲಿ ಹೋಗ್ಬೇಕು ಅಣ್ಣ?
ಅಣ್ಣ? ಅಡ ಅಯ್ಯೋ
ಅಣ್ಣ ಶಿಕಾರಿ ಪಳ್ಯ ಹೆಂಗ್ ಹೋಗ್ಬೇಕಣ್ಣ ಹೇಳಿ ಅಣ್ಣ.
ಅಣ್ಣ, ಏ ಅಡ್ರೆಸ್ ಕೇಳಿದ್ರೆ ಈ ತರ ಹಿಂಸೆ ಮಾಡ್ತಾರೆ ಅಣ್ಣ.
ಅಣ್ಣ ಶಿಕಾರಿ ಪಳ್ಯ,
ಹೆಂಗೋ ಅಣ್ಣ ಹೋಗೋದು?
ಅಣ್ಣ ಶಿಕಾರಿ ಪಳ್ಯ.
ಅಣ್ಣ ನೋಡಿ, ಈಗ ಪಾಕಿಸ್ತಾನ್ಗೆ ಹೋಗಿ ಶ್ರೀಲಂಕಾಗೆ ಬರ್ಬೇಕು.
ಅಣ್ಣ ಇವ್ರು ಯಾರು ಹುಚ್ಚಿರಿದ್ದಂಗವ್ರು, ನಾನು ಹೇಳ್ಬಿಡಿ, ನಾನು ಹೋಗ್ಬಿಡ್ತೀನಿ.
ಆ ರೋಡಿಂದ ಹೆಂಗ್ ಬರೋದಣ್ಣ?
ಶಿಕಾರಿ ಪಳ್ಯ
ಅಣ್ಣ ಇವಾಗ ನನ್ಗೆ ಹೇಳ್ಬೇಡ, ನೀವು ಇರ್ರಿ. ಏಯ್
ನೀವು ಒಂದ್ ಅಡ್ರೆಸ್.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್? ಸರ್ ಅವ್ನು ಜರ್ಕೆ ನನ್ ಮಕ್ಳು ಸರ್ ಅವ್ನು.
ಆನೇಕಲ್ಗೆ ಹೆಂಗ್ ಹೋಗೋದು?
ಆನೇಕಲ್ಲ ಜಿಗಣಿ ಮೇಲೆ.
ಹಾ, ಜಿಗಣಿಯಿಂದ ನಾನು ಸೀದಾ ಅತ್ತಿಬೆಲೆಗೆ ಹೋಗ್ಬೇಕು.
ಬೊಮ್ಮನಹಳ್ಳಿ ಹೋಗಿ ಮಂಗಂಬಳ್ಳಿ ಹೋಗ್ಬೇಕು.
ಅತ್ತಿಬೆಲೆಗೆ ಹೋದ್ರೆ ನಾನು ಅಲ್ಲಿಂದ ಒಂದು ಅಡ್ರೆಸ್ ಬೇಕು ನನಗೆ
ಇವಾಗ ಜಮ್ಮು ಸರ್ ದಿನ ಫಸ್ಟ್ ಹೋಗ್ಬೇಕು, ಅಲ್ಲಿಂದ ಕೊತ್ತೂರು, ಕೊತ್ತೂರಿಂದ ಹೋಗ್ಬೇಕು.
ಅಣ್ಣ. ಅಣ್ಣ ಫಸ್ಟ್ ಆನೇಕಲ್ಗೆ ಎಲ್ಲಿ ಹೋಗ್ಬೇಕು ಹೇಳ್ಬಿಡಿ ನನಗೆ.
ಯಾರನ್ನು ಒಬ್ರು ಹೇಳಿ.
ಎಲ್ಲಿ ಒಬ್ರು ಹೆಂಗ್ ಹೇಳಕ್ಕಾಗುತ್ತೆ ಹೇಳಿ
ಇವಾಗ ಅಣ್ಣ ಕೊತ್ತೂರು ಹೋಗ್ಬೇಕು, ಕೊತ್ತೂರಿಂದ ಜಮ್ಮು ಸರ್ ದಿನ ಮತ್ತೆ ಇಲ್ಲೇ ಬರ್ಬೇಕು.
ಅಣ್ಣ? ಅತ್ತಿಬೆಲೆ ಇಲ್ಲಿ ನೋಡಿ, ಅತ್ತಿಬೆಲೆಗೆ ಹೋದ್ರೆ ಸಾಕು
ಕೊಕ್ಕನೂರಿಗೆ ಹೋದ್ರೆ ಆ ಕಡೆ ಹೋಗ್ತೀರಾ?
ಅಣ್ಣ. ಇಲ್ಲಿ ನೋಡಿ, ಆನೇಕಲ್ಲಿಂದ ಸೀದಾ ಶ್ರೀಲಂಕಾ
ಅಣ್ಣ ನನ್ಗೆ ಹೇಳ್ಬಿಡಿ ಅಣ್ಣ, ನಾನು ಹೋಗ್ಬಿಡ್ತೀನಿ. ಬೊಮ್ಮನಹಳ್ಳಿ ಹೋಗಿ ಮಂಗಂಬಳ್ಳಿ.
ಅಣ್ಣ. ಅಲ್ಲಿಂದ ಕೇರಳಕ್ಕೆ ಹೋಗ್ಬೋದಾ?
ಬೊಮ್ಮನಹಳ್ಳಿಗೆ ಹೋಗ್ಬೇಕಂದ್ರೆ ಸೀದಾ
ಕೊಚ್ಚಿಗೆ ಹೋಗ್ಬೋದಾ ಅಣ್ಣ? ಇಲ್ಲಿ ನೋಡಿ, ಕೊಚ್ಚಿಗೆ ಹೋಗ್ಬೋದಾ? ಕೊಚ್ಚಿಗೆ
ಅಣ್ಣ
ಕೊಚ್ಚಿ ಗೊತ್ತಿಲ್ಲಣ್ಣ.
ಅಣ್ಣ ಇಲ್ಲ ನೋಡಿ, ಕೊಚ್ಚಿಯಿಂದ ಸೀದಾ ಸೀದಾ ತಿರುವಣ್ಣಾಮಲೆ,
ಅಣ್ಣ ಬೊಮ್ಮನಹಳ್ಳಿಯಿಂದ ದುಬೈಗೆ ಹೋಗ್ಬೋದಾ?
ಇವಾಗ ಫಸ್ಟ್ ಇವಾಗ ಫಸ್ಟ್ ಇವಾಗ ಫಸ್ಟ್
ಸೀದಾ ತಿರುವಣ್ಣಾಮಲೆ, ಸೀದಾ ತಿರುವಣ್ಣಾಮಲೆ
ಅಣ್ಣ ದುಬೈಯಲ್ಲಿ,
ಅಣ್ಣ. ಅಣ್ಣ ನಾಗರಂದಳ್ಳಿ ಅಣ್ಣ.
ಈಗ ನೀವ್ ಎಲ್ಲಿ ಹೋಗ್ಬೇಕು ಹೇಳೋಣ.
ಸದ್ಯಕ್ಕೆ
ಇಲ್ಲ ನೋಡಿ
ಅಣ್ಣ ದುಬೈ,
ಕೊತ್ತೂರು.
ಅಣ್ಣ, ಅದೆಲ್ಲ ಬಿಡಿ, ನಾಗನಹಳ್ಳಿ ಎಲ್ಲ ಬರುತ್ತೆ.
ನಾಗನಹಳ್ಳಿ ನಮ್ಗೆ ಅಷ್ಟಕ್ಕೊಂದು ಮಾಹಿತಿ ಇಲ್ಲ ಅಣ್ಣ,
ಅಣ್ಣ ದುಬೈಯಲ್ಲಿ ಅದು ದೊಡ್ಡದಾಗಿದೆಯಲ್ಲ, ಅದೇನ್ ದೊಡ್ಡದಾಗಿದೆ ದುಬೈಯಲ್ಲಿ?
ನಾಗ್ಪುರ,
ನಮಗೆ ಗೊತ್ತಿಲ್ಲ
ಮಿಯಾ ಖಲೀಫಾ.
ಏ ಬುರ್ಜ್ ಖಲೀಫಾ,
ಆ ಅದೇ
ಗೊತ್ತಿಲ್ಲ.
ಮಿಯಾ ಖಲೀಫಾ.
ಏ ಬುರ್ಜ್ ಖಲೀಫಾ,
ಆ ಅದೇ ಅಲ್ಲೆಲ್ಲ ಅದೆಲ್ಲಿ ಬರುತ್ತೆ ಅಣ್ಣ?
ಖಲೀಫಾ ಮೇಲೆ ಹತ್ಬೇಕು ನಾನು.
ಓ, ನೀವು ವಿಡಿಯೋ ಮಾಡ್ತಾ ಇದ್ರ, ನಮಗೆ ಗೊತ್ತಾಯ್ತು.
ತಲೆ ಕೆಟ್ಟೋಗ್ಬಿಡ್ತಾ ಅಡ್ರೆಸ್ ಕೇಳಿದಕ್ಕೆ.
ಅಡ್ರೆಸ್ ಕೇಳೋದಕ್ಕೆ ಏನು ತಲೆ ಕೆಟ್ಟಿಲ್ಲ, ವಿಡಿಯೋ ಮಾಡೋದು ನಮ್ಗೆ ಗೊತ್ತಾಯ್ತು.
ಒಬ್ರು ಹೇಳಿದ್ರೆ
ನಾವು ಅದೇ ಬೆಳಗ್ಗೆ ಇದ್ರನ ಅದೇ ಫೇಸ್ಬುಕ್ ನಾವು ಓಪನ್ ಮಾಡೋದು, ನಾವು ನೋಡೋದು.
ನೀವ್ ನೀರ್ ಬಿಡೋರಾ?
ಹಾ, ನಾವು BBMP.
ನೀರ್ ಬಿಡೋರಾ? ಬಿಟ್ಟಿದ್ರ ಇವಾಗ ನೀರು?
ನೀರು ಆನ್ ಆಗಿದೆ, ಅಲ್ಲಿ ಟ್ಯಾಂಕರ್ಗೆ ಹಾಕಿದ್ವಿ.
ಒಂದ್ ಹಾಯ್ ಮಾಡ್ಬಿಡಿ ಅಣ್ಣ, ನಮ್ ಚಾನಲ್ ಇದೆ ತರಲೆ ನನ್ನ ಮಕ್ಳು.
ಹಾಯ್
ನೋಡಿ, ಜಾಸ್ತಿ ಈ ತರ ನೀರು ಹೋಗ್ತಾ ಇದೆ ಅಲ್ಲ ಅಣ್ಣ, ಇದಕ್ಕೇನಾದ್ರೂ ಒಂದ್ ವ್ಯವಸ್ಥೆ ಮಾಡಿ ಅಣ್ಣ.
ಅಣ್ಣ, ಅದು ಏನ್ ಮಾಡೋಕ್ಕಾಗಲ್ಲ,
ಯಾಕೆ ಅಲ್ಲ, ಏನ್ ಗೋರ್ಮೆಂಟ್ ಏನ್ ಇದಕ್ಕೆ ಒಂದ್ ವ್ಯವಸ್ಥೆ ಅಲ್ಲ, ನೀರ್
ಕಾವೇರಿ ನೀರದು.
ಬೋರ್ ನೀರು ಅದು ಯಾಕಂದ್ರೆ ಲೀಕೇಜ್ ಆಗುತ್ತೆ.
ಅಲ್ಲಣ್ಣ.
ಏನಂದ್ರೆ ಎರಡು ಬೋರು ಪ್ರೆಷರ್ ಬರುತ್ತೆ.
ಹಾ,
ಈಗ ಆ ಕಡೆ ಇರೋದು 2 ಇಂಚು.
ಗುರುವೇ, ಇವಾಗ ಏನ್ ತಾನೇ ಲೀಕ್ ಆಗಲ್ಲ ಹೇಳಿ. ಗುರುವೇ, ಇವಾಗ ಏನ್ ತಾನೇ ಲೀಕ್ ಆಗಲ್ಲ ಹೇಳಿ.
ಬರೀ ಇಂಥದೆಯಾ?
ಈ ಕಡೆ ಇದು ಆನೇಕಲ್ಗೆ ಹೆಂಗ್ ಹೋಗೋದು?
ಆನೇಕಲ್ ಹೋಗ್ಬೇಕಾ? ನೋಡಿ, ಮುಂದೆ ಹೋಗಿ ಗೊಟ್ಟಿಗೆರೆ ಅಂತ ಬರುತ್ತೆ.
ಅಣ್ಣ, ಜಂಬೂಸರದಲ್ಲಿ ಹೆಂಗ್ ಹೋಗೋದು?
ಆನೇಕಲ್ಲಿಂದ ಅಣ್ಣ ಇಲ್ಲಿ ನೋಡಿ, ಇಲ್ಲಿ ನೋಡಿ
ಅಣ್ಣ, ಇದೇ ಅಣ್ಣ ಜಂಬೂ ಸವಾರಿ.
ಅಣ್ಣ ಬೊಮ್ಮನಳ್ಳಿ ಅಣ್ಣ.
ಇದು ಕೊತ್ನೂರು
ಅಣ್ಣ, ಆನೇಕಲ್ಲಿಂದ ಆ ಕಡೆಯಿಂದ ಸೀದಾ ನಾನು ತಮಿಳ್ನಾಡಿಗೆ ಹೋಗ್ಬೇಕು, ವಾನಂಬಡಿಗೆ ಹೋಗ್ಬೇಕು.
ಇವಾಗ ಕೊತ್ನೂರು ಎಲ್ಲಿ ಬರುತ್ತಣ್ಣ?
ವಾನಂಬಡಿಗೆ
ಅಣ್ಣ ಬೊಮ್ಮನಳ್ಳಿಗೆ ಹೆಂಗಣ್ಣ?
ಅಣ್ಣ
ಇಲ್ಲಿ ಕೇಳಿ, ಈಗ ನಾನು ವಾನಂಬಡಿಗೆ ಹೋದ್ರೆ ಸಾಕು
ಅಣ್ಣ ಅಣ್ಣ, ಕೊತ್ನೂರು ಹೆಂಗ್ ಹೋಗುತ್ತೆ ಹೇಳಿ?
ಅಣ್ಣ ನಾನು ಬೊಮ್ಮನಳ್ಳಿಗೆ ಹೋದೆ ಸಾಕಣ್ಣ. ಇರೋಣ ಕೇಳ್ತಾ ಇದ್ದೀನಿ ಒಂದೇ ನಿಮಿಷ.
ಅಣ್ಣ ಗೊತ್ತಿಲ್ಲ ಅಣ್ಣ.
ಅಣ್ಣ. ನನ್ ಮಾತು ಕೇಳಿ ಅಣ್ಣ, ಒಂದು ಅಡ್ರೆಸ್ ಹೇಳ್ಬಿಡಿ, ನಾನು ಹೋಗ್ಬಿಡ್ತೀನಿ. 1000 ಜನ ಕೇಳಿದ್ರು ಯಾರು ಅಡ್ರೆಸ್ ಹೇಳ್ತಾ ಇಲ್ಲ ಅಣ್ಣ.
ಬೊಮ್ಮನಳ್ಳಿ ಹೇಳ್ಬಿಡಿ ಅಣ್ಣ.
ಅಣ್ಣ
ಅಣ್ಣ ಗೊತ್ತಿಲ್ಲ ಅಣ್ಣ.
ಇದು ಅಣ್ಣ
ಅಣ್ಣ ಒಂದ್ ನಿಮಿಷ
ಬೊಮ್ಮನಳ್ಳಿ
ಅಣ್ಣ ಅಣ್ಣ
ಇರಿ.
ಪಾಕಿಸ್ತಾನ ಹೋಗ್ಬೇಕು, ಬೊಮ್ಮನಳ್ಳಿ ಹೋಗಿ ಪಾಕಿಸ್ತಾನ.
ಅಣ್ಣ ಡ್ಯೂಟಿ ಬಿಟ್ಟಿದೆ ಇರೋಣ.
ಅಣ್ಣ ಒಂದ್ ನಿಮಿಷ ಇಲ್ಲಿ ಕೇಳಿ, ನಾಯಂಡಹಳ್ಳಿಗೆ ಹೋಗ್ಬೇಕಣ್ಣ.
ಅಣ್ಣ
ಊಟ ಮಾಡಿದ್ರಾ ಅಣ್ಣ?
ಏನ್
ಒಂದು ಅಡ್ರೆಸ್ ಹೇಳ್ಬಿಡಿ ಅಣ್ಣ.
ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ.
ಅಣ್ಣ ನಾಯಂಡಹಳ್ಳಿಗೆ ಹೋಗ್ಬಿಟ್ರೆ ಸಾಕು
ಅಣ್ಣ, ಇದಕ್ಕೆಲ್ಲ ಹೋಗೋದಣ್ಣ?
ಅಣ್ಣ, ನಾಯಂಡಹಳ್ಳಿ ಹೋಗ್ಬಿಟ್ರೆ ಸಾಕು ಹೇಳಿ
ಇಲ್ಲಿ ತೋರಿಸ್ತೀನಿ ಬಾ ಅಣ್ಣ.
ಎಲ್ಲಿ?
ಅಣ್ಣ. ಅಲ್ಲಿ ಬೇಡ ಅಣ್ಣ, ಅಲ್ಲಿ ಬೇಡ ಬೇಡ ಅಣ್ಣ.
ಒಂದ್ ನಿಮಿಷ ಇರಿ ಅಣ್ಣ. ಇವಾಗ ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ,
ಏ ಬೀಡಣಕ, ಏ ಬೀಡಣಕ, ಯಾವನ ನೀನು ಗೊತ್ತಿಲ್ಲ ಅಂತಂದ್ರೆ ಆಯ್ತಲ್ಲ.
ನನಗೆ ಆನೇಕಲ್ ಎಲ್ಲ ಹೋಗ್ಬೇಕು ಕೇಳ್ಬಿಡಿ.
ಏ ಗೊತ್ತಿಲ್ಲ, ಇಲ್ಲ
ಬೊಮ್ಮನಳ್ಳಿ ಹೋಗ್ಬೇಕಣ್ಣ.
ಬಂದಳಿ ಬೇಡ, ಆನೇಕಲ್ಗೆ ಹೋದ್ರೆ
ಮುಂದೆ ಇದೆ ನೋಡಿ ಬಂದ ಹೋಗು.
ಬೊಮ್ಮನಳ್ಳಿ ಹೋಗಿ ಪಾಕಿಸ್ತಾನ
ಸಾಕು.
ಗೊತ್ತಿಲ್ಲ ಗೊತ್ತಿಲ್ಲ
ಹೋಗ್ಬಿಟ್ಟ.
ಅಣ್ಣ ಇವಾಗ ಇಲ್ಲಿ ಕೊತ್ನೂರು ಹೆಂಗ್ ಹೋಗೋದು?
ಏ ಕಾರ್
ನಾ
ಅಣ್ಣ ಅಣ್ಣ
ಈ ಅತ್ತಿ ಬೆಲೆಗೆ ಹೆಂಗ್ ಹೋಗೋದು?
ಸರ್, ಹಿಂಗೆ ಹೋಯ್ತಿರಲ್ಲ ನೈಸ್ ರೋಡ್
ಹಾ, ಆ ಗಾಡಿಯಲ್ಲೇ
ಕೊತ್ನೂರು ಹೆಂಗ್ ಹೋಗೋದು?
ಕೊತ್ನೂರು
ಅತ್ತಿ ಬೆಲೆಗೆ ಹೋದ್ರೆ ಅಣ್ಣ, ಅಣ್ಣ ಅತ್ತಿ ಬೆಲೆಗೆ ಹೋದ್ರೆ ಇಲ್ಲಿ ನೋಡಿ
ಕೊತ್ನೂರು ಹೋಗಿ ಜಂಬೂಸರದಲ್ಲಿ ಇದು ಕೊತ್ನೂರು ಹೋಗ್ಬಿಟ್ಟು ಹೋಬ್ಳಿಪುರಂ ಹೋಗ್ಬೇಕು
ಬೊಮ್ಮನಳ್ಳಿ ಅಣ್ಣ ಇರೋಣ ಕೇಳ್ತಾ ಇದ್ದೀನಿ.
ಅಣ್ಣ, ಅತ್ತಿ ಬೆಲೆಗೆ ಹೋದ್ರೆ ಅತ್ತಿ ಬೆಲೆಯಿಂದ ಸೀದಾ ಆನೇಕಲ್ಗೆ ಹೋಗ್ಬಿಟ್ರೆ ಸಾಕು ನಾನು.
ಬೊಮ್ಮನಳ್ಳಿ ಇರೋಣ ಇರೋಣ.
ಇವಾಗ.
ಬೊಮ್ಮನಳ್ಳಿ ಹೆಂಗಣ್ಣ?
ನೈಸ್ ರೋಡ್ ಹೋಗಿ.
ಅಣ್ಣ ಇಲ್ಲಿ ನೋಡಿ, ಇಲ್ಲಿ ನೋಡಿ ಅಣ್ಣ, ಅಣ್ಣ ಅತ್ತಿ ಬೆಲೆಗೆ
ಕೊತ್ನೂರು ಹೋಗಿ ಮತ್ತೆ ಜಂಬೂಸರದಿಂದ ಬಂದು ಹೋಬ್ಳಿಪುರಂ
ಏ ನೀನ್ ಇರಪ್ಪ, ನಾನು ಕೇಳ್ತೀನಿ.
ಹೋದ್ರೆ ಸಾಕು
ಹೋಗ್ಬೇಕು.
ಬೊಮ್ಮನಳ್ಳಿ ಅಣ್ಣ.
ಅಣ್ಣ. ಅತ್ತಿ ಬೆಲೆಗೆ ಹೋಗಿ ಅಲ್ಲಿಂದ ಶ್ರೀಲಂಕಾ ಹೋಗ್ಬಿಟ್ರೆ ಸಾಕು ನನ್ಗೆ.
ಬೊಮ್ಮನಳ್ಳಿ ಹೋಗಿ ಮಂಗಂಪಳ್ಳಿ ಹೋಗ್ಬೇಕು ನಾನು.
ಶ್ರೀಲಂಕಾ ಹೋಗುತ್ತಾ ಆ ಕಡೆ ಅಣ್ಣ?
ಇವಾಗ ಫಸ್ಟು ಕೊತ್ನೂರು ಹೋಗ್ಬೇಕು.
ಶ್ರೀಲಂಕಾ ಹೋದ್ರೆ ಸಾಕು.
ಕೊತ್ನೂರಿಂದ ಹೋಬ್ಳಿಪುರಂ, ಹೋಬ್ಳಿಪುರಮಿಂದ ಕೊತ್ನೂರು.
ಬೊಮ್ಮನಳ್ಳಿ ನಾ ಬೇಗ ಹೇಳಿ ಅಣ್ಣ. ಬೊಮ್ಮನಳ್ಳಿ ಹೋಗಿ.
ಏನು ಅಡ್ರೆಸ್ ಅಡ್ರೆಸ್ ಅಣ್ಣ?
ಇವಾಗ ಕೊತ್ನೂರು
ಸೀದಾ ನಾನು ಈಗ ನೋಡಿ ಆನೇಕಲ್ಗೆ ಹೋದ್ರೆ ಆನೇಕಲ್ಲಿಂದ ನಾನು ಇದಕ್ಕೆ ಹೋಗ್ಬೋದು ಅತ್ತಿ ಬೆಲೆಗೆ
ಬೊಮ್ಮನಳ್ಳಿ ಬೊಮ್ಮನಳ್ಳಿ
ಅಲ್ಲ, ಒಬ್ರು ಎಲ್ಲಿ ಹೋಗ್ಬೇಕು?
ಅಣ್ಣ. ನಾನು ಆನೇಕಲ್ಗೆ
ಮಾಡಿ ಮೂರ್ ಜನ ಒಂದ್
ಇಲ್ಲಿ ನೋಡಿ ನೋಡಿ,
ಹೋಗ್ಬೇಕು, ಆನೇಕಲ್ಗೆ ಹೋದ್ರೆ ಸಾಕು ಅಣ್ಣ.
ಬೊಮ್ಮನಳ್ಳಿ
ಇಲ್ಲಿ ನೋಡಿ,
ಕೊತ್ನೂರಿಂದ
ಬೊಮ್ಮನಳ್ಳಿ ಹೋಗಿ ಮಂಗಂಪಳ್ಳಿ ಹೋಗ್ಬೇಕು ನಾನು.
ಇಲ್ಲಿ ನೋಡಿ ಅಣ್ಣ, ಅಣ್ಣ ಆನೇಕಲ್ಗೆ ಹೋದ್ರೆ ಸಾಕು.
ಇವಾಗ
ಆನೇಕಲ್ಗೆ ಯಾವ ಸೈಡ್ ಹೋಗ್ಲಿ
ಮಾಡಿ ಇಲ್ಲಿ ಬಸ್ ಹತ್ತಿ.
ಅಣ್ಣ?
ಇಲ್ಲ, ಇವಾಗ ಕೊತ್ನೂರು
ಇಲ್ಲಿ ಬೇಡ ಅಣ್ಣ, ಶ್ರೀಲಂಕಾ ಆ ಕಡೆಯಿಂದ ಶ್ರೀಲಂಕಾಗೋ ನೈಜೀರಿಯಾಗ ಹೋದ್ರೆ ಸಾಕು.
ಬೊಮ್ಮನಳ್ಳಿ ಬೊಮ್ಮನಳ್ಳಿ ಹೋಗ್ಬೇಕು. ಏ ಇರಪ್ಪ ನೀನ್ ಯಾರು?
ನೀನ್ ಯಾರೋ ಮೆಂಟ್ಲಿಂದ ಹಾಸ್ಪಿಟಲ್
ಯಾವ ಸೈಡ್
ಅಣ್ಣ, ಇವಾಗ
ಹೋಗ್ಬಿಟ್ಟಿದ್ಯಾ? ಫಸ್ಟ್ ಮೆಂಟ್ಲ್
ಅಣ್ಣ? ಇದು ಅಲ್ಲಿಂದ ಅಂಡಮಾನ್ಗೆ ಹೋಗ್ಬೋದಣ್ಣ?
ಬೊಮ್ಮನಳ್ಳಿ
ಅಣ್ಣ ಅಣ್ಣ ಅಂಡಮಾನ್ಗೆ ಹೋಗ್ಬೋದಣ್ಣ?
ಅಣ್ಣ, ಬೊಮ್ಮನಳ್ಳಿ ಅಣ್ಣ, ಬೊಮ್ಮನಳ್ಳಿ
ಅಂಡಮಾನ್ಗೆ ಅಲ್ಲಿಂದ ಅಂಡಮಾನ್ಗೆ ಹೋಗ್ಬೋದಾ?
ಬೊಮ್ಮನಳ್ಳಿ
ತಿಂದಿದ್ಯಾ ನೀನು?
ಅಣ್ಣ ಇವಾಗ
ಇಲ್ಲಣ್ಣ, ನಾಷ್ಟ ಚಿತ್ರಾನ್ನ ಮಾಡ್ಕೊಂಡ್ ಬಂದಿದ್ರಿ ನಾವು.
ಬಾ ಅಲ್ಲಿ ಹೋಗ್ಬಿಟ್ಟು ಅವ್ನಿಗೆ.
ಆನೇಕಲ್ಗೆ ಅಣ್ಣ, ಆನೇಕಲ್ಗೆ ಹೋದ್ರೆ ಸಾಕು ಅಲ್ಲಿಂದ ಅಣ್ಣ. ನೀವು ಒಂದ್ ಅಡ್ರೆಸ್ ಹೇಳ್ಬಿಡಿ ಅಣ್ಣ, ಸಾಕು ಅಣ್ಣ.
ಅಣ್ಣ ಇವಾಗ ನಾನು ಹಿಂಗೆ
ಬನ್ನಿ ಅಣ್ಣ. ಅಣ್ಣ ಪ್ಲೀಸ್ ಏನಿಲ್ಲ ಅಣ್ಣ, ಆನೇಕಲ್ಗೆ ಹೋದ್ರೆ ಸಾಕು. ಆನೇಕಲ್ ಅಡ್ರೆಸ್ ಅಣ್ಣ.
ಸ್ಟ್ರೈಟ್ ಹೋಗುತ್ತೆ ಹೋಗಿ ಸರ್, ರೈಟು.
ನೀವು ಇಲ್ಲಿ ಬನ್ನಿ, ನೀವೇನು ಟೆನ್ಷನ್ ಆಯ್ತು ಅಡ್ರೆಸ್ ತಾನಾಗೆ?
ಏ ಏನು ಅವ್ರನ್
ಕೊತ್ನೂರು
ನಾವೇನು ಅಡ್ರೆಸ್ ಕೇಳ್ತಾ ಇದೀನಿ, ಅಡ್ರೆಸ್ ಕೇಳಕ್ಕೆ ನೀವ್ ಯಾಕೆ ಟೆನ್ಷನ್ ತಗೊಂಡ್?
ಯಾವ ನಮ್ಗೆ ಅಡ್ರೆಸ್ ಹೇಳ್ತಾ ಇದೀವಲ್ಲ ಸರ್, ಪ್ಲೀಸ್ ಡೈರೆಕ್ಟ್ ಹೋಗಿ
ಪ್ಲೀಸ್ ಪ್ಲೀಸ್, ನೀವು ಆನೇಕಲ್ಗೆ ಹೆಂಗ್ ಹೋಗೋದು ಹೇಳ್ಬಿಡಿ.
ಬೊಮ್ಮನಳ್ಳಿ ಬೊಮ್ಮನಳ್ಳಿ ಮಂಗಂಪಳ್ಳಿ.
ರೈಟ್ ಮೈನ್ ರೋಡ್.
ಇಲ್ಲ, ಆನೇಕಲ್ ಕಡೆಯಿಂದ ಆ ಕಡೆಯಿಂದ ನಾನು ಸೀದಾ ನೈಜೀರಿಯಾಗ ಹೋಗ್ಬೇಕು.
ನೀವು ಎಲ್ಗನ ಹೋಗಿ ಸರ್,
ಅಣ್ಣ ಇಲ್ಲಿ ಕೇಳಿ ಅಣ್ಣ, ಇಲ್ಲಿ ಇಲ್ಲಿ ಕೇಳಿ. ಒಬ್ಬೊಬ್ರು ಬೇಡ, ನಾವು ಅಡ್ರೆಸ್ ಒಂದೇ ಸರಿ ಹೇಳಿ ಅಣ್ಣ.
ಅಣ್ಣ
ಅಣ್ಣ ಪಾಕಿಸ್ತಾನ
ಲಯೋಲಾ ಕಾಲೇಜ್ ಹೆಂಗ್ ಹೋಗೋದು ಅಣ್ಣ?
ಏನೋ ಹೇಳ್ತಾವ್ರಿ ಅಣ್ಣ, ಏನಣ್ಣ?
ಲಯೋಲಾ
ನಾಲ್ಕು ಜನ ಹೋಗ್ಬಿಡೋಣ ಬನ್ನಿ, ಗಾಡಿಲಿ ಹೋಗ್ಬಿಡೋಣ.
ಹೌದಾ?
ನಾಲ್ಕು ಜನ ಕರ್ಕೊಂಡು ಬಿಟ್ಬಿಡ್ತೀನಿ.
ಸರಿ ಆಯ್ತು ಬನ್ನಿ.
ಅಣ್ಣ ಇವಾಗ ನೋಡಿ, ಅಲ್ಲ ಇವಾಗ ಲಯೋಲಾ ಕಾಲೇಜ್ ಹೆಂಗ್ ಹೋಗೋದು?
ಹತ್ತಿ ಅಣ್ಣ.
ನನಗೆ ತೋರಿಸ್ತಾರೆ ಬಿಡಿ
ಶ್ರೀಲಂಕಾ ಹೋದ್ರೆ ಸಾಕು ಅಲ್ಲಿಂದ ಅಣ್ಣ, ಅಲ್ಲಿಂದ ಶ್ರೀಲಂಕಾ ಹೋದ್ರೆ ಸಾಕು, ಶ್ರೀಲಂಕಾ ಹೋದ್ರೆ
ಗಾಡಿ ಕರ್ಕೊಂಡು ಹೋಗ್ತೀನಿ ಇರ್ರಿ ಒಂದ್ ನಿಮಿಷ. ನಿಮ್ಗೆ ಎಲ್ಲಿ ಬೇಕಾದ್ರೆ ಕರ್ಕೊಂಡು ಹೋಗ್ತೀನಿ.
ಅಣ್ಣ. ಇಲ್ಲ
ಸಾಕಣ್ಣ. ಅಣ್ಣ ಪ್ಲೀಸ್ ಬನ್ನಿ ಅಣ್ಣ. ಒಂದ್ ಅಡ್ರೆಸ್ ಕೇಳಕ್ ಏನಕ್ಕಣ್ಣ ಹಿಂಗ್ ಮಾಡ್ತೀರಾ ಅಣ್ಣ?
ಅದಕ್ಕೆ ಹೇಳ್ದೆ ನಾಲ್ಕು ಜನ ಕರ್ಕೊಂಡು ಹೋಗ್ತೀನಿ ಬನ್ನಿ.
ಈಗ ನೋಡಿ, ಆನೇಕಲ್ಗೆ ಹೋದ್ರೆ ಸಾಕು ನಾನು,
ಅಣ್ಣ ಬೊಮ್ಮನಹಳ್ಳಿ ಹೋಗ್ಬೇಕಣ್ಣ, ಬೊಮ್ಮನಹಳ್ಳಿ ಹೋಗ್ಬೇಕು ನಾನು,
ನಾನಿವಾಗ ಅಣ್ಣ
ಆನೇಕಲ್ಗೆ ಹೋದ್ರೆ ಸಾಕು ನಾನು.
ಬೊಮ್ಮನಹಳ್ಳಿ ಹೋಗ್ಬೇಕಣ್ಣ.
ಎಲೆಕ್ಟ್ರಾನಿಕ್ ಸಿಟಿ ಹೆಂಗ್ ಹೋಗೋದು?
ಒಂದ್ ಕೆಲಸ ಮಾಡಿ, ಈಗ ನೀನ್ ಒಬ್ಬನ ಕರ್ಕೊಂಡು ಹೋಗು, ನಾನು ಇಬ್ಬನ ಕರ್ಕೊಂಡು ಹೋಗ್ತೀನಿ.
ಇಲ್ಲ
ಅಷ್ಟು ಮಾಡಿ ಅಣ್ಣ, ಯಾಕಂದ್ರೆ ಬನ್ನಿ
ಆಯ್ತು ಬನ್ನಿ ಬನ್ನಿ, ನೀವು ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡು ಹೋಗ್ತೀನಿ.
ಇಲ್ಲ ಇಲ್ಲ, ನಮ್ಗೆ ಹಂಗ ನನ್ಗೆ ತೋರಿಸ್ಬಿಡಿ ಫಸ್ಟು.
ಅಣ್ಣ
ಏ ಅವ್ರು ಕರ್ಕೊಂಡು ಹೋಗ್ತಾರೆ ಹೋಗ್ರಿ.
ಅಣ್ಣ.
ಅಣ್ಣ ನೀವು ಹೇಳ್ಬಿಡಿ ಅಣ್ಣ.
ಅವ್ರು ಹೋದ್ರೆ ಹೋಗ್ಲಿ, ಹೆಂಗೋ ಬಿಡ್ರಿ, ಅವ್ರ ಹೆಂಗಾರು ಹೋಗ್ಲಿ, ನಮ್ಗೆ ಯಾಕೆ?
ಅಣ್ಣ ಅಲ್ಲಿಂದ ಅತ್ತಿಬೆಲೆ ಹೋಗುತ್ತಣ್ಣ, ಅತ್ತಿಬೆಲೆ
ಶ್ರೀಲಂಕಾ ಹೋಗ್ಬೇಕಂತೆ.
ಅಣ್ಣ.
ಅವ್ರು ಕಲ್ಸಕ್ ಬರ್ತೀನಿ ನಡೀರಿ ನೀವು.
ಅಣ್ಣ ಅಲ್ಲಿಂದ ಅತ್ತಿಬೆಲೆ ಹೋಗುತ್ತಾ?
ಇಲ್ಲ ಅವ್ರೆಲ್ಲ
ಅತ್ತಿಬೆಲೆ ಹಾ, ಮತ್ತೆ ಹತ್ತಿ ಹೋಗೋಣ.
ಅತಿ ಬಲ ಹೋದ
ಅಣ್ಣ. ಏ ನಾನು ತೋರ್ಸ್ಕೋತೀನಿ ಬಿಡ್ರಿ, ನೀವ್ ಯಾರ್ರಿ ಹೋಗ್ರಿ ಆ ಕಡೆ ನೀವು.
ಏ ಅಣ್ಣ ಕರೆಕ್ಟ್ ಆಗಿ ಹೇಳ್ತಾರ ಅಣ್ಣ, ಬನ್ನಿ ಅಣ್ಣ. ಅಣ್ಣ ಶ್ರೀಲಂಕಾ ಎಲ್ಗ್ ಹೋಗೋದು ಹೇಳ್ಬಿಡಿ ಅಣ್ಣ. ಅಣ್ಣ ಪ್ಲೀಸ್ ಪ್ಲೀಸ್, ಶ್ರೀಲಂಕಾ ಹೆಂಗ್ ಹೋಗೋದು ಹೇಳ್ಬಿಡಿ.
ಪ್ರಾಬ್ಲಮ್ ಕೇಳ್ತಾವ್ರೆ ಸ್ವಲ್ಪ
ಏನಣ್ಣ?
ನನ್ಗೆ ಅಡ್ರೆಸ್ ಗೊತ್ತಿದ್ರಲ್ವಾ?
ಅಣ್ಣ ಶ್ರೀಲಂಕಾಗೆ ಎಲ್ಲಿ ಹೋಗ್ಬೇಕು?
ಅಣ್ಣ.
ಅಂಡಮಾನು ಅಣ್ಣ ನೀವು ಒಂದು ಅಡ್ರೆಸ್ ಹೇಳ್ಬಿಡಿ ಅಣ್ಣ, ಏನಕ್ಕಣ್ಣ ಹಿಂಗ್ ಮಾಡ್ತೀರಾ
ಅಣ್ಣ ಬೊಮ್ಮನಹಳ್ಳಿಗೆ ಹೋಗಿ ಪಾಕಿಸ್ತಾನ್ಗೆ ಹೋಗ್ಬೋದಾ?
ಇವಾಗ
ಸರ್ ನಮ್ಗೆ ಗೊತ್ತಿರೋದು ಹೇಳ್ಬೇಕು, ಗೊತ್ತಿಲ್ಲ ಅಂದ್ರೆ ಎಲ್ಲಿ ಕೇಳ್ತೀರಾ?
ಅಣ್ಣ?
ಅಲ್ಲಣ್ಣ ಅಲ್ಲಣ್ಣ, ಬೊಮ್ಮನಹಳ್ಳಿಗೆ ಹೋಗಿ ಪಾಕಿಸ್ತಾನ್ಗೆ ಹೋಗ್ಬೋದಾ?
ಏನಣ್ಣ ಈ ತರ ಹಿಂಸೆ ಕೊಟ್ರೆ? ಏ ಅವ್ರಿಗೇನೋ ಗೊತ್ತಿಲ್ಲ ಅಂತೆ ಬರ್ರಿ. ಫೈನಲಿ ಒಂದು ಅಡ್ರೆಸ್ ಹೇಳ್ಬಿಡಿ ಅಣ್ಣ, ನಾವ್ ಎಲ್ಲೋ.
ಒಬ್ರಿಗೆ ಹೇಳ್ತೀನಿ ನಾನು, ಎಲ್ಲಾರ್ಗು ಹೇಳಕ್ಕಾಗಲ್ಲ.
ಇವಾಗ ನನಗೆ ಹೇಳ್ಬಿಡಿ, ನನಗೆ ಏಯ್ ನನಗೆ ಆಗಲ್ಲ ಆಗಲ್ಲ ನನಗೆ ಇವಾಗ ಇದು
ಸರಿ ಆಯ್ತು. ಏಯ್ ಇರು, ನಾನ್ ಹೇಳಿ ಅಣ್ಣ. ಇರೋ ಇರೋ ಇರೋ, ಹಾ ಹೇಳಿ ಅಣ್ಣ, ಇವನು ಕೇಳ್ತಾವನೆ
ಇವಾಗ ಕೊತ್ನೂರ್ ಹೋಗಿ ಕೊತ್ನೂರ್
ಅಣ್ಣ ಬೊಮ್ಮನಹಳ್ಳಿ
ಅಣ್ಣ. ನನಗೆ ಸೀದಾ ಶ್ರೀಲಂಕಾ ಹೋದ್ರೆ ಸಾಕು ಅಲ್ಲಿಂದ.
ಅವ್ರಿಗೆ ಹೇಳ್ತಾವ್ರಲ್ಲ, ಇರ್ರಿ ಒಂದ್ ನಿಮಿಷ,
ಅಣ್ಣ ಅಣ್ಣ
ನನ್
ಅವ್ರಿಗೆ ಹೇಳ್ಬಿಟ್ಟು
ಇವಾಗ ಏ ಇರಿ,
ಶ್ರೀಲಂಕಾಗ್ ಹೋದ್ರೆ ಸಾಕಣ್ಣ, ಬೇರೆ ಎಲ್ಲೂ ಬೇಡ ಬೇಡ, ತಲೆ ಕೆಟ್ಟೋಗ್ಬಿಡುತ್ತೆ ನನಗೆ
ಬೊಮ್ಮನಹಳ್ಳಿಗೆ ಹೋಗ್ಬಿಟ್ಟು
ಇವಾಗ ಫಸ್ಟು ಇಲ್ಲ
ಓಡಾಗ ಬಸ್ ಹತ್ತಿ ನೀವು.
ಅಣ್ಣ.
ಬಸ್ ಹತ್ತಿ ಅವ್ರು ಹೋಗಿ ಕರ್ಕೊಂಡು ಹೋಗ್ತಾರೆ.
ಅಣ್ಣ, ಇವಾಗ ಏ ಇರ್ರಿ, ನಾನು ಹೇಳ್ಬಿಡ್ತೀನಿ ಫಸ್ಟ್.
ಹಂಗಾಗಲ್ಲ ಅಣ್ಣ.
ಸರಿ
ಬೊಮ್ಮನಹಳ್ಳಿ
ಇವ್ರಿಗೆ ಇವ್ರಿಗೆ ಗೊತ್ತಿಲ್ಲ, ಇವ್ರಿಗೆ ಗೊತ್ತಿಲ್ಲ ಬಿಡ್ರಿ, ನಡ್ರಿ.
ಸರಿ ಸರಪ್ಪ ಇದ್ದೀರಾ ಇರಪ್ಪ ಅಣ್ಣ, ಇವಾಗ ನನಗೆ ಫಸ್ಟು
ಈ ಇದು ಯಾವ್ದದು, ಇದು ಕನಕಪುರ ಮೇನ್ ರೋಡ್ ಯಾವ ಕಡೆ ಸ್ವಾಮಿ?
ಸ್ವಾಮಿ ಸ್ವಾಮಿ ಸರ್, ಇದು ಕೊತ್ನೂರಲ್ಲಿ ಬರುತ್ತೆ
ಇಲ್ಲ ಫಸ್ಟ್ ನೀವು ಕನಕಪುರ ಯಾವ ಸೈಡ್ ಹೋಗುತ್ತೆ ಹೇಳ್ಬಿಡಿ.
ಸ್ವಾಮಿ. ಕೊತ್ನೂರು ಹೋಗ್ಬಿಟ್ಟು ಜಮ್ಮು
ಕನಕಪುರ ಹೋದ್ರೆ ಸಾಕು ಸ್ವಾಮಿ.
ಬೊಮ್ಮನಹಳ್ಳಿ ಎಲ್ಲ ಅಣ್ಣ ಬರೋದು?
ಇಲ್ಲಿ ಕನಕಪುರ ಹೇಳಿದ್ವಿ, ಕನಕಪುರ ಎಲ್ಲಿ ಹೋಗ್ಬೇಕು? ಈಗ ನೀವು ಅದು ಬೇಡ, ಆ ಕನಕಪುರದಿಂದ ಅತ್ತಿಬೆಲೆಗೆ ಹೋಗ್ಬೋದಾ
ಬೊಮ್ಮನಹಳ್ಳಿಗೆ ಹೇಳ್ಬಿಡಿ ಸ್ವಾಮಿ, ಸ್ವಲ್ಪ ಅರ್ಜೆಂಟ್ ಸ್ವಾಮಿ, ಮನೆಯವರು. ಬೊಮ್ಮನಹಳ್ಳಿ ಸ್ವಾಮಿ, ಬೊಮ್ಮನಹಳ್ಳಿ ಬೊಮ್ಮನಹಳ್ಳಿ
ಸ್ವಾಮಿ? ಫಸ್ಟು ಕೊತ್ನೂರು ಹೋಗ್ಬೇಕು, ಕೊತ್ನೂರು ಹೋಗಿ ಜಮ್ಮು ಸರ್ ದಿನೇ ಅಲ್ಲಿಂದ ಹೋಗ್ಲಿ
ಸ್ವಾಮಿ? ಕನಕಪುರ ಎಲ್ಲಿ ಹೋಗ್ಬೇಕು
ಸ್ವಾಮಿ, ಬೊಮ್ಮನಹಳ್ಳಿ ಹೇಳ್ಬಿಡಿ ಸ್ವಾಮಿ, ಹೋಗ್ಬಿಡ್ತೀನಿ ನಾನು.
ಸ್ವಾಮಿ? ಬೊಮ್ಮನಲ್ಲಿಗೆ ಹಿಂಗ್ ಹೋಗ್ಬೇಕು ಸ್ವಾಮಿ,
ಸ್ವಾಮಿ?
ಹಿಂಗೋಗಿ ಹಿಂಗೋಗಿ ಶ್ರೀಲಂಕಾ ಹೋಗ್ಬೋದಾ ಸ್ವಾಮಿ?
ಕನಕಪುರದಿಂದ ಅತ್ತಿಬೆಲೆಗೆ ಹೋಗ್ಬೋದಾ
ಸ್ವಾಮಿ?
ಸ್ವಾಮಿ ಶರಣಂ. ಯಾವಾಗ ಹೋಗ್ತಾ ಇದ್ದೀರಾ?
ನಾವು ಹೋಗೋದು ಜನವರಿ 2ಕ್ಕೆ
ಆಯ್ತು, ಇವಾಗ ಎಲ್ಲಿ ಇದು ಅತ್ತಿಬೆಲೆಗೆ ಹೆಂಗ್ ಹೋಗೋದು?
ಬೊಮ್ಮನಹಳ್ಳಿನ ಬೊಮ್ಮನಹಳ್ಳಿ ಸ್ವಾಮಿ.
ಸ್ವಾಮಿ. ಬೊಮ್ಮನಲ್ಲಿಗೆ
ಅಲ್ಲ ಬೊಮ್ಮನಹಳ್ಳಿ ಬೇಡ, ಇವಾಗ ಅಲ್ಲಿಂದ ಪಾಕಿಸ್ತಾನ್ಗೆ ಹೋಗ್ಬೋದಾ?
ಅಲ್ಲಿ ಹೋಗಕ್ಕಾಗಲ್ಲ
ಇವಾಗ ನಾನು
ಈಗ ಆಯ್ತು, ಅಂಡಮಾನ್ಗೆ ಹೋಗ್ಬೋದಾ?
ಸ್ವಾಮಿ,
ಅತ್ತಿಬೆಲೆ ಇರಿ ಒಂದ್ ನಿಮಿಷ, ನಾನ್ ಕೇಳ್ಬಿಡ್ತೀನಿ. ಅತ್ತಿಬೆಲೆಗೆ ಹೋಗ್ಬೋದಾ ಸಮಯ?
ಏ ಇರಪ್ಪ, ಹೇಳ್ತೀನಿ
ಸ್ವಾಮಿ. ಯಾರು ಒಬ್ರು ಉತ್ತರ ಕೊಡೋದು ಒಬ್ರು ಕೊಡಕ್ಕಾಗಲ್ಲ.
ಇಲ್ಲ, ಅಲ್ಲಿಂದ ಅಣ್ಣ ನೈಜೀರಿಯಾ ಹೋಗ್ಬೋದಾ?
ಕೊತ್ನೂರ್ ಹೋಗೋದಾ ಅಣ್ಣ?
ನೈಜೀರಿಯಾ
ಕೊತ್ನೂರ್ ಹೆಂಗ್ ಹೋಗೋದು
ಅದು ಎಲ್.
ಅಣ್ಣ, ಈ ಅತ್ತಿಬೆಲೆಗೆ ಹೋಗ್ಬೋದಾ? ಅತ್ತಿಬೆಲೆಗೆ ಈ ಕಡೆಯಿಂದ
ಇವಾಗ?
ಯಾವ ಗಾಡಿಯಲ್ಲಿ ಹೋಗ್ತಾ ಇದ್ದೀರಾ?
ಅಲ್ಲ, ಗಾಡಿ ಇಲ್ಲ, ಟೂ ವೀಲರ್ ಅಲ್ಲ.
ಅಣ್ಣ ನಾನು ಕೊತ್ನೂರ್ ಹೋಗ್ಬೇಕು. ಕೊತ್ನೂರಿಂದ ಮತ್ತೆ ಜಂಬೂ ಸವಾರಿ ದಿಣ್ಣೆ, ಆಮೇಲೆ ಹೋಬ್ಳಿಪುರಂ.
ಕೊತ್ನೂರ್ ಬೇಡ, ನಾವು ಅಣ್ಣ ಕನಕಪುರ ಮೇನ್ ರೋಡ್ಗೆ ಹೋದ್ರೆ ಸಾಕು ಅಲ್ಲಿಂದ.
ಕೇಳ್ತಾ ಇದ್ದೀನಿ, ಇರಪ್ಪ.
ಎಲ್ಲೋಗ್ಬೇಕು ಕರೆಕ್ಟಾಗಿ ಹೇಳಿ.
ಇಲ್ಲ, ಇವ್ರು ಯಾರೋ ಗೊತ್ತಿಲ್ಲ ನನಗೆ.
ನಾನು ಕೊತ್ನೂರ್ ಹೋಗಿ ಕೊತ್ನೂರು ಜಂಬೂ ಸವಾರಿ ದಿಣ್ಣೆ, ಆಮೇಲೆ ಹೋಬ್ಳಿಪುರಂ.
ಇಲ್ಲಿ ನೋಡಿ, ಅತ್ತಿಬೆಲೆಗೆ ಹೋದ್ರೆ ಸಾಕು, ಅತ್ತಿಬೆಲೆಗೆ ಹೋದ್ರೆ ಸಾಕು. ನಾನು ಅತ್ತಿಬೆಲೆಗೆ ಹೋದ್ರೆ ಸಾಕು. ಅತ್ತಿಬೆಲೆಗೆ ಎಷ್ಟು ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ?
ಫಸ್ಟ್ ಕೊತ್ನೂರು, ಆಮೇಲೆ ಜಂಬೂ ಸವಾರಿ ದಿಣ್ಣೆ ಬಂದ್ಬಿಟ್ಟು ಆಮೇಲೆ ಹೋಬ್ಳಿಪುರಂ ಹೋಗ್ಬೇಕು.
ಹಾ,
ನನಗೆ ಬೇಡ, ನನಗೆ ಅತ್ತಿಬೆಲೆ ಹೋದ್ರೆ ಸಾಕು.
ನಾನು ಬೊಮ್ಮನಹಳ್ಳಿ ಹೋಗ್ಬೇಕು
ಅತ್ತಿಬೆಲೆ
ಇವ್ರಿಬ್ಬರು ಬಿಟ್ಬಿಡಿ.
ಒಂದ್ ಕೆಲಸ ಮಾಡು, ಕೇಳಪ್ಪ ಅಲ್ಲಿ, ಕೇಳಯ್ಯ ಅಲ್ಲಿ.
ಅಲ್ಲಿಂದ ಶ್ರೀಲಂಕಾ ಹೋಗ್ಬೋದಾ? ಶ್ರೀಲಂಕಾ ಹೋಗ್ಬೋದಾ ಹಂಗಿಂದ?
ಸರ್. ಬೊಮ್ಮನಹಳ್ಳಿಗೆ ಹೇಳ್ಬಿಡಿ ಸರ್, ಹೋಗ್ಬಿಡ್ತೀನಿ ನಾನು. ಬೊಮ್ಮನಹಳ್ಳಿಗೆ ಹೇಳ್ಬಿಡಿ.
ಏಯ್, ಏನ್ ತಮಾಷೆ ಮಾಡ್ತಾ ಇದೀಯಾ?
ಇಲ್ಲ ಇಲ್ಲ, ತಮಾಷೆ ಮಾಡ್ತಾ ಇಲ್ಲ
ಅಲ್ಲ, ಅತ್ತಿಬೆಲೆ ಹೋದ್ರೆ ಸಾಕು.
ತಮಾಷೆ ಮಾಡ್ತಾ ಇದೀಯಾ?
ಇಲ್ಲ, ಹಾ, ಮತ್ ನಾನೇನ್ ಮಾಡ್ದೆ ನಿಮ್
ಅಡ್ರೆಸ್ ಬೇಕಾ? ಹೇಳೋ, ಹೇಳೋವರ್ಗು. ಮತ್ತ ಅವನು ಹೇಳ ಬೊಮ್ಮನಹಳ್ಳಿ ಹೋಗ್ತಿಲ್ಲ, ಕರೆಕ್ಟಾಗಿ ಅಡ್ರೆಸ್ ಕೇಳಯ್ಯ.
ನೋಡಿ,
ಅಣ್ಣ? ನಾನೇನ್ ನಿಮ್ ಅಣ್ಣ ನಿಮ್ ಅಣ್ಣ, ನಾನೇನ್ ತಲೆ ಮೇಲೆ ಕುತ್ಕೊಂಡು ಅಡ್ರೆಸ್ ಕೇಳಿದೆ ಅಣ್ಣ?
ಹಾ, ಹೋಗಲ್ಲಿ TC ಇದಾನಲ್ಲಿ. ಮತ್ತ
ನೀವ್ ಯಾಕೆ ಟೆನ್ಷನ್ ಆಗ್ತಾ ಇದ್ರ?
ಸರ್. ಸರಿ ಸರ್,
ಟೆನ್ಷನ್ ಹೆಂಗಾಗ್ತಾ ಇದೆ ನೋಡಿ.
ಅತ್ತಿಬೆಲೆ ಹೋದ್ರೆ ಸಾಕು ನಾನು.
ಬೊಮ್ಮನಹಳ್ಳಿ ಹೇಳ್ಬಿಡಿ ಸರ್.
ಅತ್ತಿಬೆಲೆ ಇಲ್ಲಿಂದ ಹೋಗ್ಬೋದಾ
ಗೊತ್ತಿದ್ರೆ ಗೊತ್ತು ಅನ್ಬೇಕು, ಇಲ್ಲ ಇಲ್ಲ ಅನ್ಬೇಕು, ಹೋಗನ್ಬೇಕು.
ಮತ್ತ ಏನ ಅವನು ಬೊಮ್ಮನಹಳ್ಳಿ ಹೋಗ್ಬೇಕಂತ ನೀನು
ಹೆಂಗ್ ರೈಸ್ ಆಗ್ತೀರ ಹೇಳಿ?
ಅಣ್ಣ? ಇವ್ರು ಯಾರೋ ನನಗ್ ಗೊತ್ತಿಲ್ಲ
ತಮಾಷೆ ಮಾಡ್ತಾ ಇದೀಯಾ?
ಬೊಮ್ಮನಹಳ್ಳಿ ಹೇಳ್ಬಿಡಿ, ನಾನು ಹೋಗ್ಬಿಡ್ತೀನಿ.
ಗೊತ್ತಿಲ್ಲ ಹೋಗ್ರ, ಗೊತ್ತಿಲ್ಲ ಹೋಗ್ರ.
ಅಣ್ಣ. ಇದು ಅಲ್ಲಿಂದ ಶ್ರೀಲಂಕಾಗ್ ಹೋಗ್ಬೋದಾ ಅಣ್ಣ? ಒಂದ್ ಅಡ್ರೆಸ್ ಹೇಳ್ಬೇಡಿ ಅಣ್ಣ, ಸಾಕು.
ಏನ್ TV serial ಮಾಡ್ತಾ ಇದೀಯಾ? ಹಾ, TV serial ಮಾಡ್ತಾ ಇದೀಯಾ?
ಇಲ್ಲೇ ಕ್ಯಾಮ್ರಾ.
ನೋಡಿದೀವಿ ನಾವು, ಹೋಗು, ತಲೆ ತಿನ್ಬೇಡ.
ಸಾರಿ ಅಣ್ಣ, ಸಾರಿ ಅಣ್ಣ, ದಯವಿಟ್ಟು.
ಸಾರಿ ಅಣ್ಣ.
ಆಯ್ತು ಸರ್.
ಯಾಕಣ್ಣ ಫುಲ್ ಕೋಪದಲ್ಲಿದ್ರಿ ಎಲ್ಲ ಟೆನ್ಷನ್ ಅಲ್ಲಿ?
ಹಾ, ಇಲ್ಲ, ಅವ್ರು ಬೊಮ್ಮನಹಳ್ಳಿ ಹೋಗ್ಬೇಕಂತೀರಾ, ನೀವು ಅಲ್ಲಿ ಹೋಗ್ಬೇಕಂತೀರಾ, ನಮ್ ತಲೆ ಕೆಟ್ಟೋಗುತ್ತೆ ಹಂಗೆ.
ಹೌದು, ಸಾರಿ ಅಣ್ಣ, ತಮಾಷೆ.
ಹಾ, ನಾವು ಇದೇ ಏರಿಯಾದವರು.
ಹೌದಾ?
ಯಾರು?